ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಒಂದು ಹಿಂಟ್ ಕೊಟ್ಟಿದ್ವಿ, ಈ ವಾರ ಇಬ್ರು ಸ್ಪರ್ಧಿಗಳು ಮನೆಗೆ ಹೋಗ್ತಾರೆ ಅಂತ. ಅದರಲ್ಲೂ ವಿಡಿಯೋದ ಕೊನೆಯಲ್ಲಿ ಮೂವರ ಹೆಸರು ಹೇಳಿದ್ವಿ. ಒಂದು ಅಶ್ವಿನಿ, ಎರಡನೇದು ರಜತ್ ಹಾಗೂ ಮೂರನೆಯವರು ಚೈತ್ರ. ಈ ಮೂವರಲ್ಲಿ ಇಬ್ರು ಸ್ಪರ್ಧಿಗಳು ಈ ವಾರ ಮನೆಯಿಂದ ಹೊರ ಹೋಗಲಿದ್ದಾರೆ ಅಂತ. ಆದ್ರೆ ಇದನ್ನ ಬಹುತೇಕರು ಸುಳ್ಳು ಅಂದಿದ್ರು. ಈ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ನೀವು ಹೇಳ್ತಿರೋದು ಸುಳ್ಳು ಅಂತ ಕಮೆಂಟ್ ಹಾಕಿದ್ರು. ಆದ್ರೆ ಅಸಲಿಗೆ ಇದೇ ಸತ್ಯ. ಈ ಮೂವರೇ ಈ ವಾರದ ಡೇಂಜರ್ ಝೋನ್ಗೆ ಬಂದು ನಿಂತಿರೋದು. ಆದ್ರೆ ಈ ಮೂವರಲ್ಲಿ ಹೊರ ಹೋಗಿರೋದು ಮಾತ್ರ ರಜತ್ ಹಾಗೂ ಚೈತ್ರ. ಬಿಗ್ ಬಾಸ್ ಸೀಸನ್ 12ಕ್ಕೆ 50 ದಿನ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯೊಳಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಕಾಲಿಟ್ಟಿದ್ದ ರಜತ್ ಹಾಗೂ ಚೈತ್ರ ಈ ವಾರ ಬಿಗ್ ಬಾಸ್ ಜರ್ನಿ ಮುಗಿಸಿದ್ದಾರೆ. ಇಬ್ಬರಿಗೂ ಕೂಡ ಇದು ಎರಡನೇ ಚಾನ್ಸ್. ಯಾಕಂದ್ರೆ ಒಂದು ಸೀಸನ್ ಮುಗಿತಾ ಇದ್ದಂತೆ ಮುಂದಿನ ಸೀಸನ್ಗೆ ಬರೋದಿಕ್ಕೆ ಈವರೆಗೂ ಯಾರಿಗೂ ಅವಕಾಶ ಸಿಕ್ಕಿಲ್ಲ. ಹಳೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಕಮ್ಮಿ. ಅಂತಹದ್ರಲ್ಲಿ ಕಳೆದ ಸೀಸನ್ನ ಸ್ಪರ್ಧಿಗಳೇ ಈ ಸೀಸನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಕರ್ಕೊಂಡು ಬಂದಿದ್ರು. ಅವತ್ತೇ ತುಂಬಾ ಜನ ಊಹೆ ಮಾಡಿದ್ರು, ಯಾಕಂದ್ರೆ ಇವರು ಟ್ರೋಫಿ ಗೆಲ್ಲೋದಿಕ್ಕೆ ಬಂದವರಲ್ಲ, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಮತ್ತಷ್ಟು ಬೂಸ್ಟ್ ಕೊಡೋದಿಕ್ಕೆ ಬಂದವರು ಅಂತ. ಇದು ರಜತ್ ಹಾಗೂ ಚೈತ್ರಾಗೂ ಚೆನ್ನಾಗೇ ಗೊತ್ತಿತ್ತು. ಇದೇ ಕಾರಣಕ್ಕೋ ಏನೋ ಕಳೆದ ಸೀಸನ್ನಲ್ಲಿ ರಜತ್ ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇದ್ರು, ನಾನು ಕಪ್ಪು ಗೆಲ್ಲೋದಿಕ್ಕೆ ಬಂದವನು, ಇಲ್ಲಿರೋ ಸ್ಪರ್ಧಿಗಳ ಮನಸ್ಸು ಗೆಲ್ಲೋದಿಕ್ಕೆ ಬಂದವನಲ್ಲ ಅಂತ. ಆದ್ರೆ ಈ ಸೀಸನ್ನಲ್ಲಿ ಒಂದಿನವೂ ಆ ಮಾತು ಹೇಳಿಲ್ಲ. ನಾವು ನಿಮ್ಮನ್ನೆಲ್ಲ ಕಳಿಸಿಯೇ ಮನೆಗೆ ಹೋಗ್ತೀವಿ ಅಂತ ಪದೇ ಪದೇ ಹೇಳ್ತಾ ಇದ್ರೆ ವಿನಃ ನಾನು ಕಪ್ ಗೆಲ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಹೀಗಾಗಿ ಈ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಮೊದಲೇ ಗೊತ್ತಿತ್ತು ನಮ್ಮದು ಫಿನಾಲೆವರೆಗೆ ಇರೋ ಆಟ ಅಲ್ಲ ಅಂತ. ಅದರಂತೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಜನವರಿ 17, 18ಕ್ಕೆ ಮುಕ್ತಾಯ ಕಾಣಲಿದೆ ಅನ್ನೋ ಮಾತುಗಳಿದೆ. ಒಂದು ವೇಳೆ 17, 18ಕ್ಕೆ ಗ್ರ್ಯಾಂಡ್ ಫಿನಾಲೆ ನಡೆದ್ರೆ ಇನ್ನುಳಿದಿರೋದು ಕೇವಲ 4 ವಾರ. ಸರಿಯಾಗಿ ಲೆಕ್ಕ ಹಾಕಿದ್ರೆ 4 ವಾರವೂ ಇಲ್ಲ. ಈ 4 ವಾರದಲ್ಲಿ ಒಂದು ವಾರ ಫಿನಾಲೆ ವೀಕ್ ಆಗಿರುತ್ತೆ. ಈ ವಾರದಲ್ಲಿ ಯಾವುದೇ ಎಲಿಮಿನೇಷನ್ ರೌಂಡ್ ಇರಲ್ಲ, ನಾಮಿನೇಷನ್ ಪ್ರಕ್ರಿಯೆ ಇರಲ್ಲ, ಟಾಸ್ಕು ಇರಲ್ಲ. ವಾರದ ಕೊನೆಯಲ್ಲಿ ಯಾರು ಉಳಿತಾರೆ, ಯಾರು ಹೋಗ್ತಾರೆ, ಕೊನೆಗೆ ಯಾರು ಕಪ್ಪು ಗೆಲ್ತಾರೆ ಅನ್ನೋದಷ್ಟೇ ಗೊತ್ತಾಗೋದು. ಹೀಗಾಗಿ ಇನ್ನುಳಿದಿರೋದು ಕೇವಲ ಮೂರೇ ಮೂರು ವಾರ. ಈ 3 ವಾರದಲ್ಲೇ ಎಲ್ಲ ಸ್ಪರ್ಧಿಗಳ ಹಣೆ ಬರಹ ಗೊತ್ತಾಗೋದು.
ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ 12 ಉಳಿದಿರೋದು 3 ವಾರ ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿರೋ ಸ್ಪರ್ಧಿಗಳು 13. ಈ 13 ಸ್ಪರ್ಧಿಗಳಲ್ಲಿ 6 ಮಂದಿ ಫಿನಾಲೆ ವೀಕ್ಗೆ ಉಳಿದುಕೊಳ್ಳಲಿದ್ದಾರೆ. ಕಳೆದ ಸೀಸನ್ನಲ್ಲೂ 6 ಸ್ಪರ್ಧಿಗಳು ಫಿನಾಲೆ ವೀಕ್ಗೆ ಬಂದು ನಿಂತಿದ್ರು. ಹೀಗಾಗಿ ಈ ಬಾರಿಯೂ 6 ಜನರನ್ನ ಉಳಿಸಿಕೊಳ್ಳೋ ಸಾಧ್ಯತೆ ಇದೆ. ಹೀಗಾಗಿ 6 ಸ್ಪರ್ಧಿಗಳು ಫಿನಾಲೆ ವೀಕ್ವರೆಗೆ ಉಳ್ಕೊಂಡ್ರೆ 7 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು. 7 ಸ್ಪರ್ಧಿಗಳಿಗೆ ಉಳಿದಿರೋದು ಕೇವಲ 3 ವಾರ. ಒಂದು ವಾರಕ್ಕೆ ಇಬ್ಬರು ಅಂತಂದ್ರೆ ಕೇವಲ ಮೂರೇ ಮೂರು ಸ್ಪರ್ಧಿಗಳು ಮಾತ್ರ ಹೊರ ಹೋಗ್ತಾರೆ. ಅಲ್ಲಿಗೆ ಮತ್ತೆ 10 ಸ್ಪರ್ಧಿಗಳು ಉಳ್ಕೋತಾರೆ. ಹೀಗಾಗಿ ಒಂದೊಂದು ವಾರಕ್ಕೆ ಇಬ್ಬಿಬ್ರು ಅಂದ್ರೂ 6 ಸ್ಪರ್ಧಿಗಳು ಹೊರ ಹೋಗ್ತಾರೆ. ಬಹುಶಃ ಫಿನಾಲೆ ವೀಕ್ನ ಹಿಂದಿನ ವಾರ ತ್ರಿಬಲ್ ಎಲಿಮಿನೇಷನ್ ನಡೆಯೋ ಸಾಧ್ಯತೆ ಇದೆ. ಮಿಡ್ ವೀಕ್ನಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ನಡೆದ್ರೆ ವಾರದ ಕೊನೆಯಲ್ಲಿ ಇಬ್ರು ಸ್ಪರ್ಧಿಗಳು ಹೊರ ಹೋಗಲಿದ್ದಾರೆ. ಹೀಗಾಗಿಯೇ ಈ ವಾರ ಚೈತ್ರ ಹಾಗೂ ರಜತ್ರನ್ನ ಹೊರ ಹಾಕಿದ್ದು. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನದಿಂದಲೂ ಆಟ ಆಡ್ಕೊಂಡು ಬಂದವರನ್ನ ಉಳಿಸ್ಕೊಂಡು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ಹೊರ ಕಳಿಸಿದ್ದಾರೆ. ರಜತ್ ಹಾಗೂ ಚೈತ್ರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ದಂತೆ ಸೀಕ್ರೆಟ್ ರೂಮ್ನಲ್ಲಿದ್ದ ರಕ್ಷಿತಾ ಹಾಗೂ ಧ್ರುವಂತ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ. ಅಲ್ಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಆಟದ ಗಮ್ಮತ್ತು ಶುರುವಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.